ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟೆಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. 2026-27ನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ 2ರಿಂದ 5 ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ 3 ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9740666916 ಮತ್ತು 7795845995. ಪಟಾಕಿ ಚೀಟಿಯ ಹೆಸರಿನಲ್ಲಿ ಮಹಿಳೆಯಿಂದ ವಂಚನೆ, ಮನೆ ಸಾಮಗ್ರಿ ಹಸ್ತಾಂತರಕ್ಕೆ ಬ್ರೇಕ್ ಹಾಕಿದ ಮಹಿಳೆಯರು. ದೀಪಾವಳಿ ಹಬ್ಬದ ಪ್ರಯುಕ್ತ ಪಟಾಕಿ ಚೀಟಿಯನ್ನು ನಡೆಸಿ ನೂರಾರು ಮಂದಿಯಿಂದ ಹಣವನ್ನು ಕಟ್ಟಿಸಿಕೊಂಡು ಹಣವನ್ನು ಹಿಂತಿರುಗಿಸದೆ ರಾತ್ರೋರಾತ್ರಿ ಬಾಡಿಗೆ ಮನೆಯಲ್ಲಿದ್ದ ಸಾಮಗ್ರಿಗಳನ್ನು ಬಿಟ್ಟು ಮಹಿಳೆಯೊಬ್ಬಳು ಪರಾರಿಯಾಗಿದ್ದಳು. ಇಂದು ಮನೆಯ ಮಾಲೀಕ ಮಧ್ಯವರ್ತಿಯೊಬ್ಬರ ಮೂಲಕ ಪರಾರಿಯಾಗಿರುವ ಮಹಿಳೆಗೆ ಸೇರಿದ ಮನೆಯ ಸಾಮಾನು ಹಸ್ತಾಂತರ ಮಾಡುತ್ತಿದ್ದ ವಿಷಯ ತಿಳಿದು ಹಲವಾರು ಚೀಟಿ ಕಟ್ಟಿದ ಮಹಿಳೆಯರು ಮನೆ ಸಾಮಗ್ರಿಗಳು ಹಸ್ತಾಂತರ ಮಾಡದಂತೆ ಮನೆಯ ಮುಂದೆ ಪ್ರತಿಭಟನೆ ನಡೆಸಿ ಸಾಮಗ್ರಿಗಳ ಹಸ್ತಾಂತರಕ್ಕೆ ಬ್ರೇಕ್ ಹಾಕಿದ ಘಟನೆ ನಡೆಯಿತು. ಚಿಂತಾಮಣಿ ನಗರದ ಕೆಜಿಎನ್ ಬಡಾವಣೆಯ ನಿವಾಸಿ ಸುಮಾರು 30 ವರ್ಷದ ವರಲಕ್ಷ್ಮಿ ಕೊಂ ಅಂಬರೀಶ್ ಎಂಬಾಕೆ ದೀಪಾವಳಿ ಬೆನಿಫಿಟ್ ಸ್ಕೀಮ್ ಹೆಸರಿನಲ್ಲಿ ಚೀಟಿಯನ್ನು ತೆರೆದು ಪ್ರತಿ ತಿಂಗಳು 500ರಂತೆ 12 ತಿಂಗಳು ಹಣ ಕಟ್ಟಿಸಿಕೊಂಡಿದ್ದಾರೆ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಚೀಟಿ ಕಟ್ಟಿದ 12 ತಿಂಗಳ ಮೊತ್ತ 6,000 ಹಣಕ್ಕೆ 1,000 ಸೇರಿಸಿ ಒಟ್ಟು 7,000 ಹಣ, 500 ಬೆಲೆ ಬಾಳುವ ಒಂದು ಪಟಾಕಿ ಬಾಕ್ಸ್ ಹಾಗೂ ಒಂದು ಸ್ಟೀಲ್ ಪಾತ್ರೆಯನ್ನು ಗಿಫ್ಟಾಗಿ ನೀಡುವುದಾಗಿ ಪಟಾಕಿ ಚೀಟಿಯ ಕಾರ್ಡ್ಗಳನ್ನು ಮುದ್ರಿಸಿ ನೂರಾರು ಮಹಿಳೆಯರಿಂದ ಪ್ರತಿ ತಿಂಗಳು ಹಣ ಕಟ್ಟಿಸಿಕೊಂಡಿದ್ದಳು. ಹಬ್ಬದ ಖರ್ಚಿಗೆ ಹಣದ ಜೊತೆಗೆ ಗಿಫ್ಟು ಹಾಗೂ ಪಟಾಕಿ ಬಾಕ್ಸ್ ಸಿಗುತ್ತದೆ ಎಂಬ ಆಸೆಯಿಂದ ಸದರಿ ಬಡಾವಣೆ ಸೇರಿದಂತೆ ಇತರೆ ಬಡಾವಣೆಯ ನೂರಾರು ಮಹಿಳೆಯರು ಹಾಗೂ ತಮ್ಮ ಸ್ನೇಹಿತರನ್ನು ಸಹ ಸದರಿ ಪಟಾಕಿ ಚೀಟಿಗೆ ಹಣವನ್ನು ಕಟ್ಟಿಸಿದ್ದರು. ಚೀಟಿ ನಡೆಸಿದ ಮಹಿಳೆ ಸದರಿ ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದಲ್ಲದೆ ಸಾಲದ ರೂಪದಲ್ಲಿ ಲಕ್ಷಾಂತರ ಹಣವನ್ನು ಇತರರಿಂದ ಪಡೆದುಕೊಂಡು ಹೊಸ ಕಾರು ಖರೀದಿಸಿ ಮೋಜು ಮಸ್ತಿ ಮಾಡಿ ಯಾರಿಗೂ ಹಣ ಹಿಂತಿರುಗಿಸಲಿಕ್ಕೆ ಆಗದೆ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಮನೆಗೆ ಬೀಗ ಜಡಿದು ಗಂಡನೊಂದಿಗೆ ಪರಾರಿಯಾಗಿದ್ದಳು.
ಪಟಾಕಿ ಹೆಸರಲ್ಲಿ ಮೋಸ ಹೋದ ಕುರಿತು ಎಲ್ಲ ಮಹಿಳೆಯರ ಪರವಾಗಿ ಕಳೆದ ಅಕ್ಟೋಬರ್ ತಿಂಗಳು ಚಿಂತಾಮಣಿ ನಗರ ಠಾಣೆಯಲ್ಲಿ ಆರತಿ ಮತ್ತು ಭಾರತಿ ಎಂಬುವರು ಲಿಖಿತ ದೂರನ್ನು ಸಹ ನೀಡಿದರು. ದೂರು ಸ್ವೀಕರಿಸಿದ ಪೊಲೀಸರು ಹಬ್ಬದವರೆಗೂ ಕಾದು ನೋಡಿ, ಕೊಡದೇ ಇದ್ದರೆ ಏನಾದರೂ ಮಾಡೋಣ ಎಂದು ಪೊಲೀಸರು ಠಾಣೆಯಿಂದ ನಯವಾಗಿ ವಾಪಸ್ ಕಳಿಸಿದ್ದರು. ಹಬ್ಬ ಮುಗಿದ ನಂತರ ಠಾಣೆಗೆ ಹೋದ ಮಹಿಳೆಯರ ಕೈಗೆ ಒಂದು NCR ನೀಡಿ ನಗರ ಠಾಣೆ ಪೊಲೀಸರು ಕೈ ತೊಳೆದುಕೊಂಡಿದ್ದರು. ಚೀಟಿ ಹಣ ಬಾರದೆ ಬಡವರು ಹಬ್ಬ ಆಚರಣೆ ಸಹ ಮಾಡದೆ ಪೊಲೀಸರನ್ನು ನಂಬಿಕೊಂಡಿದ್ದ ಮಹಿಳೆಯರು ಹಣ ವಾಪಸ್ ಕೊಡಿಸಲು ಯಾವುದೇ ಪ್ರಯತ್ನ ಮಾಡದೇ ಇರೋ ಬಗ್ಗೆ ಆಕ್ರೋಶಗೊಂಡು ಪೊಲೀಸರಿಗೆ ಇಡೀ ಶಾಪ ಹಾಕಿದ ಘಟನೆ ಸಹ ನಡೆಯಿತು. ಇನ್ನು ಮನೆಯ ಮಾಲೀಕನಿಗೆ ಬಾಡಿಗೆ ಬಾಕಿ ಇದ್ದು ಬಾಡಿಗೆ ನೀಡದ ಕಾರಣ ಮನೆಯ ಮಾಲೀಕ ಇಂದು ಮಧ್ಯವರ್ತಿಯೊಬ್ಬರ ಮುಖಾಂತರ ಮನೆಯಲ್ಲಿದ್ದ ಸಾಮಗ್ರಿಗಳನ್ನು ಖಾಲಿ ಮಾಡಿಸುತ್ತಿದ್ದ ವಿಷಯ ತಿಳಿದ ಮಹಿಳೆಯರು ಕೂಡಲೇ ಸದರಿ ಮನೆಯ ಬಳಿ ಧಾವಿಸಿ ಬಂದು ಪರಾರಿಯಾಗಿರುವ ವರಲಕ್ಷ್ಮಿ ಮತ್ತು ಆಕೆಯ ಗಂಡ ಅಂಬರೀಶ್ ಬರೋವರೆಗೂ ಸಾಮಗ್ರಿಗಳನ್ನು ಬೇರೆ ಯಾರಿಗೂ ಹಸ್ತಾಂತರ ಮಾಡದಂತೆ ಮನೆಯಿಂದ ಸಾಗಿಸುತ್ತಿದ್ದ ಬಸ್ಗಳಿಗೆ ತಡೆಯೊಡ್ಡಿ ಪ್ರತಿಭಟನೆ ಮುಂದಾದರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ 112 ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಮನೆಯ ಮಾಲೀಕ ಮತ್ತು ಹಣ ಕಳೆದುಕೊಂಡ ಮಹಿಳೆಯರನ್ನು ಸಮಾಧಾನಪಡಿಸಿ ಎಲ್ಲರೂ ಠಾಣಾಧಿಕಾರಿಗಳನ್ನು ಭೇಟಿ ಮಾಡುವಂತೆ ಹೇಳಿ ಸಾಮಗ್ರಿಗಳ ಹಸ್ತಾಂತರಕ್ಕೆ ಬ್ರೇಕ್ ಹಾಕಿದ ಘಟನೆ ನಡೆಯಿತು. ಇನ್ನು ಠಾಣಾಧಿಕಾರಿಗಳು ಇಂದು ಮಧ್ಯಾಹ್ನ ಇಲ್ಲದ ಪರಿಣಾಮ ಸಂಜೆ ಬರುವಂತೆ ತಿಳಿಸಿದ್ದಾರೆ ಎಂದು ದೂರುದಾರರಾದ ಆರತಿ ಮತ್ತು ಭಾರತಿ ತಿಳಿಸಿದ್ದು, ಸಂಜೆ ಭೇಟಿ ಮಾಡಿದ ದೂರುದಾರರಿಗೆ 10 ದಿನಗಳಲ್ಲಿ ಪರಾರಿಯಾಗಿರುವ ಆರೋಪಿಗಳನ್ನು ಮಧ್ಯವರ್ತಿಗಳ ಮೂಲಕ ಕರೆಸುವುದಾಗಿ ಭರವಸೆ ನೀಡಿ, ಅದುವರೆಗೂ ಮನೆಯ ಮಾಲೀಕ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಸ್ಥಳಾಂತರ ಮಾಡದೆ ಮತ್ತು ವಿತರಣೆ ಮಾಡದೆ ಸೂಚಿಸುವುದಾಗಿ ಪೊಲೀಸ್ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ ಎಂದು ಅವರು ವಿವರಿಸಿದರು.
ನಾನು ತಾನೇ ಅವ್ರ ಮನೆಗೆ ಯಾವಾಗ ಹಿಂಡ್ಕೊಂಡು
ನೀನೇ ಪರಿಚಯ ಮಾಡ್ತಿದ್ದೆ ಅಮ್ಮನ್ ನಮ್ಗೆ.
ಇರಿ ಇರಿ ಇರಿ, ಹಾಂ.
ನನ್ನ ಹೆಸರು ಭಾರತಿ ಅಂತೇಳಿ. ಅದೇ ಇಲ್ಲಿ ವರಲಕ್ಷ್ಮಿ ಅನ್ನೋರು ಪಟಾಕಿ ಚೀಟಿಗಳು ನಡೆಸ್ತಾ ಇದ್ದೀನಿ ಅಂದರು. ಅದಕ್ಕೋಸ್ಕರ ನಾವು ಒಂದೆರಡು ಕಾಸು ಮಿಗುಲ್ತಲ್ಲ ಸರ್, ಏನೋ ಏನಕ್ಕನ ಆಗುತ್ತೆ ಅಂತೇಳಿ ಪಟಾಕಿ ಚೀಟಿಗಳು ಹಾಕಿದ್ವಿ. ನನ್ನ ತಂಗಿಯವ್ರು ಬಂದು ಚಿಕ್ಕಬಳ್ಳಾಪುರದಲ್ಲಿ ಯಾವಾಗೂ ಇಲ್ಲೇ ಈ ಸತಿನೇ ಸರ್ ಹಿಂಗಾಗಿರೋದು. ಯಾವಾಗೂ ಚಿಂತಾಮಣಿಗೆ ನನ್ನ ಜೊತೆಲಿ ಹಾಕ್ತಾಯಿದ್ಲು ಅವಳು ಒಂದು ಪಟಾಕಿ ಚೀಟಿಗಳು. 12 ಚೀಟಿ ಹಾಕಿದ್ದಾಳೆ ಆ ಹುಡುಗಿ. ನಂದು 12 ಚೀಟಿ ಇದೆ ಸರ್, ನಮ್ಮ ಕುಟುಂಬದ್ದೆಲ್ಲ. ಹಾಕಿದರೆ 10 ತಿಂಗಳು ಕಟ್ಟಿದ್ದೀನಿ ಸರ್ ನಾನು ಅಷ್ಟೇ.
ಇದು ಪಟಾಕಿ ಹಬ್ಬದಷ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಖಾಲಿ ಮಾಡ್ಕೊಂಡು ಮನೆ ಹೊರ್ಟೋಗಿದ್ದಾರೆ ಸರ್.
ಎಷ್ಟು ದಿವಸ ಆಯ್ತಮ್ಮ ಇವಾಗ?
ಅವ್ರು ಹೋಗಿ 3 ತಿಂಗಳಾಯಿತು ಸರ್.
ಇವಾಗ ಏನು ಇಲ್ಲಿ ಬಂದಿರೋದು ಇಲ್ಲಿ ಮನೆ ಹತ್ರ?
ಸರ್, ಮನೆ ಬೀಗ ಹಾಕ್ಬಿಟ್ಟು ಹೊರ್ಟೋಗಿದ್ದಾರೆ. ಸಾಮಾನೆಲ್ಲ ಮನೆಯಲ್ಲೇ ಇದೆ. ಅದು ಬಾಡಿಗೆನೂ ಕಟ್ಟಿಲ್ಲ ಅಂದ್ಬಿಟ್ಟು ಓನರ್ ಅವ್ರು ಬಂದು ಇವಾಗ ಬಾಡಿಗೆ ಬೀಗ ಹಾಕ್ತಾ ಇದ್ದಾರೆ ಮನೆ ಸಾಮಾನೆಲ್ಲ ಈಚೆ ಹಾಕಿ. ಅದಕ್ಕೆ ನಮ್ಗೆ ಅಮೌಂಟ್ ಕಟ್ಟಿಲ್ಲಲ್ವಾ ಪಟಾಕಿ ಚೀಟಿಗಳು ಹಾಕಿರೋದು, ಅದಕ್ಕೋಸ್ಕರ ಅವ್ರಿಗೆ ಹೇಳ್ತಾ ಇದ್ದೀವಿ, ಏನಕ್ಕೆ ಬೀಗ ಹಾಕ್ತಾ ಇದ್ದೀರಾ, ಅವತ್ತು ಖಾಲಿ ಮಾಡಿಸ್ತಾ ಇರೋದು, ಹಂಗೆ ಇರಲಿ ಸಾಮಾನುಗಳು, ಅವ್ರು ಬರ್ತಾರೇನೋ ನೋಡೋಣ, ನಮ್ಗೆ ಹಣ ಕಟ್ಕೊಡ್ತಾರೇನೋ ಅಂತ ನಾವು ಕಾಯ್ತಾ ಇದ್ದೀವಿ ಸರ್.
ಒಬ್ಬೊಬ್ರು ಎಷ್ಟು ಕಟ್ಟಿದಾರಮ್ಮ?
ಸರ್, 12 ತಿಂಗಳು ಅಲ್ವಾ ಸರ್ ಪಟಾಕಿದ್ದು, ಒಂದು ತಿಂಗಳು ಬಂದು 500 ರೂಪಾಯಿ ಕಟ್ಬೇಕು ಸರ್ ಒಂದು ಚೀಟಿಗೆ. ಹಂಗೆ ಎಲ್ಲ 12 ಚೀಟಿನೂ ಕಟ್ಟಿದ್ದೀವಿ ಸರ್, 12 ತಿಂಗಳು.
6,000.
ಒಬ್ಬೊಬ್ರಿಗೆ 6,000 ಬೀಳುತ್ತೆ ಸರ್.
ಎಷ್ಟು ಚೆನ್ನಾಗಿ ಬರಬೇಕದು?
ನಂದು 24 ಚೀಟಿ ಸರ್ ಟೋಟಲ್ಲು.
ಹ್ಞೂ.
ಇನ್ನು ಕಟ್ಟಿರೋರ್ದು ಎಲ್ಲರದು ಇದ್ದಾವೆ.
ನಂದು 12 ಚೀಟಿ ಸರ್.
ನಿಮ್ದು ಎಷ್ಟು?
ನಂದು 12 ಚೀಟಿ.
ನಿಮ್ಮದು?
ನಮ್ದು 7 ಚೀಟಿ ಸರ್. ಮೋನಿಕಾಕ್ಕೆ. ಕಮಲಮ್ಮ ಅದು 15 ಚೀಟಿ ಸರ್.
ನಮ್ದು 4 ಚೀಟಿ ಸರ್.
ನಿಮ್ಮ ಹೆಸರೇನು?
ನನ್ನ ಹೆಸರು ಲಾವಣ್ಯ ಅಂತ ಸರ್.
ನೀವೇನಜ್ಜಿ ఎన్నుండే ఎన్ కట్టించిన నువ్వు?
15.
15.
ನಿಮ್ದಕ್ಕ?
7 ಚೀಟಿ ಸರ್.
ಹೆಸರೇನು?
ಮೋನಿಕಾ, 7 ಚೀಟಿ ಸರ್.